ಪ್ರಿಯ ವೀಕ್ಷಕರೇ, ಕಲಾಸಂಗಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಸುದ್ದಿಯನ್ನು ಬರೆದು ಓದಿದವರು ಮಕೃ ಮೇಗಾಡಿ, ಅಧ್ಯಕ್ಷರು, ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕಾ ಘಟಕ, ರಬಕವಿ ಬನಹಟ್ಟಿ. ಯೂಟ್ಯೂಬ್ ಚಾನಲ್ಗೆ ಪ್ರಸಾರ ಮಾಡಿದವರು ಯಶವಂತ್ ವಾಜಂತ್ರಿ, ಮಾಜಿ ಅಧ್ಯಕ್ಷರು, ಕನ್ನಡ ಸಾಹಿತ್ಯ ಪರಿಷತ್ತು ತಾಲೂಕಾ ಘಟಕ, ಜಮಖಂಡಿ. ಸುದ್ದಿ ಮುಖ್ಯಾಂಶಗಳು. ಸರಳ ಸಜ್ಜನಿಕೆಗೆ ಹೆಸರಾಗಿದ್ದ ಡಾಕ್ಟರ್ ಸಜನ, ಮಕ್ಕಳ ಸಾಹಿತಿ ಕಾಡದೇವರ್ ಬಣ್ಣನೆ. ಸಾಹಿತ್ಯ ಲೋಕದಲ್ಲಿ ಶಾಶ್ವತ ಸ್ಥಾನ ಪಡೆದವರು ಡಾಕ್ಟರ್ ಸಜಾನ. ಶಾಲಾ ಮಕ್ಕಳು ಸಾಧಕರ ಜೀವನವನ್ನು ಅರಿಯಬೇಕು, ಸಾಧನೆಯತ್ತ ಸಾಗಬೇಕು. ಘಾಟಗೆ. ತಾಲೂಕಿನಾದ್ಯಂತ ಕನ್ನಡ ಸಾಹಿತ್ಯ ಪರಿಷತ್ತು ನಿರಂತರ ಚಟುವಟಿಕೆಗಳನ್ನು ಹಮ್ಮಿಕೊಳ್ಳುತ್ತಿದೆ. ಮೇಗಾಡಿ. ಸುದ್ದಿ ವಿವರ. ಜೀವನದ ಮೌಲ್ಯಗಳನ್ನು ಬದುಕಿ ತೋರಿದ ವೈದ್ಯ ವಿಜ್ಞಾನಿ ಲಿಂಗೈಕ್ಯ ಡಾಕ್ಟರ್ ಸಹಜ ನಾಗಲೋಟಿ ಮಠ ಅವರು ಸರಳ ಸಜ್ಜನಿಕೆಗೆ ಹೆಸರಾಗಿದ್ದರು. ಅತ್ಯುತ್ತಮ ವೈದ್ಯ ಸಾಹಿತಿಯಾಗಿಯೂ ಅಗ್ರಮಾನ್ಯರೆನಿಸಿಕೊಂಡಿದ್ದರು. ಕನ್ನಡ ಸಾಹಿತ್ಯ ಲೋಕದಲ್ಲಿ ಅವರದು ಶಾಶ್ವತ ಸ್ಥಾನ ಪಡೆದ ಅವರ ನಿರಾಡಂಬರ ಜೀವನ ನಮಗೆಲ್ಲ ಪ್ರೇರಣೆಯಾಗಿದೆ ಎಂದು ಹಿರಿಯ ಸಾಹಿತಿಗಳು, ಮಕ್ಕಳ ಸಾಹಿತಿಗಳು, ಕ್ರೀಡಾ ಲೇಖಕರು ಆಗಿರ್ತಕ್ಕಂಥ ಬನಹಟ್ಟಿಯ ಜೈವಂತ್ ಕಾಡದೇವರ್ ಬಣ್ಣಿಸಿದರು. ಕನ್ನಡ ಸಾಹಿತ್ಯ ಪರಿಷತ್ತು ಬೆಂಗಳೂರು ಜಿಲ್ಲಾ ಘಟಕ ಬಾಗಲಕೋಟೆ, ತಾಲೂಕು ಘಟಕ ರಬಕವಿ ಬನಹಟ್ಟಿ, ತೇರದಾಳ ಮಹಾಲಿಂಗಪುರ ವಲಯ ಘಟಕಗಳ ಸಂಯುಕ್ತಾಶ್ರಯದಲ್ಲಿ ರಾಮಪುರದ ಶ್ರೀ ಮಹಾದೇವಪ್ಪ ಪರಪ್ಪ ಬೆಳ್ಳೂರು ಸರ್ಕಾರಿ ಪ್ರೌಢಶಾಲೆಯಲ್ಲಿ ಹಮ್ಮಿಕೊಂಡಿದ್ದ ವೈದ್ಯ ಸದಾಶಿವ ಲಿಂಗೈಕ್ಯ ಡಾಕ್ಟರ್ ಸಹಜ ನಾಗಲೋಟಿಮಠ ಸ್ಮರಣಾರ್ಥ ಹಮ್ಮಿಕೊಂಡಿದ್ದ ದತ್ತಿ ಉಪನ್ಯಾಸ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಸಹಜ ನಾಗಲೋಟಿಮಠ ಅವರ ಜೀವನ ಸಾಧನೆ ಕುರಿತು ಅವರು ಮಾತನಾಡುತ್ತಾ, ಶಾಲಾ ಮಕ್ಕಳು ಸಾಧಕರ ಜೀವನವನ್ನು ಅರಿಯಬೇಕು, ಸಾಧನೆಯತ್ತ ಸಾಗಿ ಅತ್ಯುನ್ನತ ಸಾಧನೆ ಮಾಡಬೇಕೆಂದು ಜೈವಂತ್ ಕಾಡ್ದೇವರ್ ಕರೆ ನೀಡಿದರು. ಭೂದಾನಿಗಳಾದ ಪರಪ್ಪ ಬೆಳ್ಳೂರವರು ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಮುಖ್ಯೋಪಾಧ್ಯಾಯರಾದ ಮಹೇಶ್ ಘಾಟಿಗೆ ಸಸಿಗೆ ನೀರನಿಸುವುದರ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿ, ಸಾಧನೆಗೆ ಅಸಾಧ್ಯವಾದುದು ಯಾವುದೂ ಇಲ್ಲ, ಸಾಧಿಸುವ ಛಲ ಇರಬೇಕು. ಮಕ್ಕಳು ಸಾಧನೆಯತ್ತ ಸಾಗಲು ಸತತ ಪರಿಶ್ರಮ, ಮಾನಸಿಕ ಸ್ಥಿರತೆ, ಮನೋಸ್ಥೈರ್ಯ, ಧೈರ್ಯ ಬೇಕು ಎಂದರು.
ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಮಕ್ರು ಮೇಗಾಡಿ ಅವರು ಮಾತನಾಡಿ, ಕಷ್ಟದ ಜೀವನ ಸವಿಸಿ ಸಾಧನೆ ತೋರಿದ ಡಾಕ್ಟರ್ ಸಹಜ ನಾಗಲೋಟಿಮಠ ಅವರ ಆದರ್ಶ ಬದುಕು ಮಕ್ಕಳಿಗೆ ಪ್ರೇರಣಾದಾಯಕವಾದುದು. ನಮ್ಮ ರಬಕವಿ ಬನಹಟ್ಟಿ ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ತು ದತ್ತಿನಿಧಿ ಉಪನ್ಯಾಸ, ಗೀತಗಾಯನ ಶಿಬಿರ, ಪುಸ್ತಕಾವಲೋಕನ, ಶಾಲೆಗಳಿಗೆ ಸಾಹಿತ್ಯದ ನಡಿಗೆ ಸೇರಿದಂತೆ ಅನೇಕ ಕಾರ್ಯಕ್ರಮಗಳನ್ನು ನಿರಂತರ ಹಮ್ಮಿಕೊಳ್ಳುತ್ತಾ ಬರಲಾಗುತ್ತಿದೆ ಎಂದರು. ಹಿರಿಯ.
Tata Memorial Hospital.
ಮ್ಯಾಗ ಹಿಡಿ ಒಂದ್ ಸ್ವಲ್ಪ.
Tata Memorial Hospital ಅಟ್ಟ ಸಾಧ್ಯತೆ ಏನಣ್ಣ, ರೊಕ್ಕ ಇಲ್ಲ.
ಫೋನ್ ಹಿಡಿದ್ ಹಿಡಿದ್ ಆಯ್ತು, ಅವ ಯಾರ ಕೈಲಿ ಹಿಡ್ದ ನೋಡಲ್ಲ.
ಗೆಳೆಯರ ಕಡೆಯಿಂದ ಒಂದು ಐದ್ನೂರು ರೂಪಾಯಿ ಕಟ್ನ ಎಸ್ಕೊಂಡ ಮುಂಬೈಗೆ ಹೋದ್ರು. ಮುಂಬೈಗೆ ಹೋಗಿ ತಾಯಿಯನ್ನ ಅಡ್ಮಿಟ್ ಮಾಡಿದ್ರು. ಪುಣ್ಯಕ್ಕೆ ಅಡ್ಮಿಟ್ ಆತು. ಆದ್ರೆ ಅಲ್ಲಿ ಪೇಷಂಟ್ ಕೂಡ ಯಾರೂ ಇರಂಗಿಲ್ಲ, ಅವರ ಪೇಷಂಟ್ ಒಂದೇ ಇರೋದು ಮನೆಯವರು. ಅದಕ್ಕೆ ಅವರು ಹೊರಗಡೆ ಇರ್ಬೇಕಂತೂ ಲಾಜಿಂಗ್ನಾಗ ಇರ್ಬೇಕು ಅಂದ್ರೆ ರೊಕ್ಕಿಲ್ಲ, ಗೆಳೆಯರು ಯಾರೂ ಇಲ್ಲ, ಸಂಬಂಧಿಕರು ಯಾರೂ ಇಲ್ಲ ಮುಂಬೈಯಾಗ. ಏನ್ ಮಾಡಿದ್ರ ಅಂದ್ರೆ ನಾಲ್ಕನೇ ಕೊಟ್ಟು ಒಂದು ಚಾಪಿ ಕೊಂಡು ತಗೊಂಬಂದ್ರು. ಹಾಸ್ಪಿಟಲ್ ಎದುರಿಗೆ ಫುಟ್ಪಾತ್ ಮೇಲೆ ರಾತ್ರಿ ಒಂಬತ್ತಾದ ಕೂಡಲೇ ಆ ಚಾಪಿ ಹಾಸಿ ಸುತ್ಕೊಂಡಂತ ಲುಂಗಿನ ಹೊತ್ಕೊಂಡು ಬೆಳಗ್ಗೆ ಮುಂಜಾನೆ ಐದು ಗಂಟೆ ತನಕ ಮಲ್ಕೊಳ್ಳೋರು.
ಭಾಳ ಚಂದ ಹಿಡಿದ್ರಲ್ಲ.
ಐದು ಗಂಟೆಗೆ ಎದ್ದು ಸಾರ್ವಜನಿಕ ನಲ್ಲಿ ಅದಾವಲ್ಲ, ಆ ನಲ್ಲಿ ಒಳಗ ಮುಖ ತೊಳೆದುಕೊಂಡು ಮತ್ತೆ ಅವನ ಹೋಗಿ ನಕ್ಕೋತ ನಿಂದ್ರವ್ರು. ಊಟ ಇಲ್ಲ, ಊಟಕ್ಕೆ ರೊಕ್ಕ ಇಲ್ಲ. ಒಂದು ಬ್ರೆಡ್, ದೊಡ್ಡದೊಂದು ಬ್ರೆಡ್ ತಗೊಳ್ಳೋದು, ಆ ಬ್ರೆಡ್ನ ಇಡೀ ದಿವಸ ತಿನ್ನೋದು, ನಲ್ಲಿ ನೀರು ಕುಡಿದು ಬದುಕುವುದು. ಹಿಂಗ್ ನಡೀತು. ಒಂದು ದಿನ ಅಲ್ಲೇ ಇದ್ದಾಗ, ಮುಂಬೈಯಾಗ ಇದ್ದಾಗನ ಪಂಡಿತ್ ಜವಾಹರ್ಲಾಲ್ ನೆಹರು ಅವರ ನಿಧನ ಆದರು. ಇಡೀ ಮುಂಬೈ ಎರಡು ದಿವಸ ಬಂದಾಗ್ಬಿಟ್ಟು. ಅದೇನು ಒಂದು ಬ್ರೆಡ್ ತಗೋತಿದ್ರಲ್ಲ, ಆ ಬ್ರೆಡ್ಡು ಸಿಗಲಿಲ್ಲ. ಎರಡು ದಿವಸ ಉಪವಾಸ ಇದ್ರು. ಮುಖ ತಕೊಳ್ಳೋದು ನಲ್ಲಿ ನೀರಿನಾಗ, ಅದ ನೀರು ಕುಡಿದ ಕೆಲಸ ದೂರ ಕೂತ ಅಳುದು, ಮತ್ತೆ ಅವನ್ ಭೇಟಿಯಾಗ ಮುಖ ತಕೊಂಡು ಸ್ವಚ್ಛಾಗಿ ಬಂದು ನಕ್ಕೋತಿರೋದು. ಇದನ್ನು ಒಬ್ಬ ಪ್ಯೂನ್ ಗಮನಿಸ್ತಾ ಇದ್ದ. ಆ ಪ್ಯೂನ್ ಇದ್ದವ ಅವರವು ಹೇಳಿದ, ಯವ್ವ.